ನೀವು ನೋಡ್ತಾ ಇರುವುದು ನಮ್ಮ ನಿಮ್ಮೆಲ್ಲರ ಫೇಮಸ್ ರಾಜನ್ ಸೀಗೆ ಅಲಿಯಾಸ್ ರಾಜನ್ ಆನೆ. ಇನ್ನ ಈತ ಯಾವುದೇ ರೀತಿ ಹೆಸರು ಮಾಡಿಲ್ಲ, ಬಟ್ ಈತನ ಹೆಸರು ಎಲ್ಲಾ ಕಡೆ ವೈರಲ್. ಈತ ಮತ್ತೆ ಬಬ್ರುವಾನ ಇಬ್ರಿದಾರಲ್ಲ, ನಿಜವಾಗ್ಲೂ ಕೂಡ ಫ್ಯೂಚರ್ ನಲ್ಲಿ ಹೆಸರು ಮಾಡ್ಲೇಬೇಕು. ಆ ರೀತಿ ಎಕ್ಸ್ಪೆಕ್ಟೇಷನ್ಸ್ ಜನರು ಇಟ್ಕೊಂಡಿದ್ದಾರೆ. ನಿಮ್ಗೂ ಕೂಡ ಇಷ್ಟನ ರಾಜನ್? ತಪ್ಪದೆ ಕಮೆಂಟ್ ಮಾಡಿ. ಈಗ ನೋಡ್ತಾ ಇರುವುದು ವನರಾಜ. ದಂತ ನೋಡಿ ಯಾವ ಯಾವ ರೀತಿ ಇದೆ. ಸೊ ಈ ರೀತಿ ಆನೆ ಕಂಡಿಡಿಬಹುದು ನೀವು ದುಬಾರೆಗೆ ಹೋದ್ರೆ. ಆ ದಂತ ಒಂದು ಮೇಲೆ ಕೆಳಗಡೆ ಇದೆಯಲ್ಲ, ಸೊ ಇದು ವನರಾಜ ಆನೆ ಅಂತ ದುಬಾರೆ ಕ್ಯಾಂಪ್ ನಲ್ಲಿರುವಂತ ಆನೆ. ಇದನ್ನ ಎಲ್ಲೂ ಕೂಡ ಬಳಸ್ಕೊಳ್ಳಲ್ಲ, ಕೇವಲ ಕ್ಯಾಂಪ್ ನಲ್ಲಿ ಇಟ್ಟಿರ್ತಾರೆ. ತುಂಬಾನೇ ಚೆನ್ನಾಗಿರುವಂತ ಆನೆ, ಒಳ್ಳೆ ಹೈಟ್ ಇರುವಂತ ಆನೆ. ದಂತ ಏನಾದ್ರು ಚೆನ್ನಾಗಿದ್ಬಿಟ್ಟಿದ್ರೆ ಈ ಒಂದು ಆನೆ ನೆಕ್ಸ್ಟ್ ಲೆವೆಲ್ ಹೆಸರು ಮಾಡಿರೋದು. ಸೊ ಹೇಗಿದೆ ವನರಾಜ? ಕಮೆಂಟ್ ಮಾಡಿ. ನಿಜವಾಗ್ಲೂ ಒಂದು ಒಳ್ಳೆ ಆನೆ, ಫ್ಯೂಚರ್ ನಲ್ಲಿ ಹೆಸರು ಮಾಡೋಕೆ ರೆಡಿ ಆಗಿರುವಂತ ಆನೆ ಅದುವೇ ನಮ್ಮ ಕಂಜನ್. ಕಂಜನ್ನ ದುಬಾರೆ ಕ್ಯಾಂಪ್ಗೆ ಹೋದ್ರೆ ಗೊತ್ತಾಗುತ್ತೆ. ಎರಡು ವರ್ಷ ಯಶಸ್ವಿಯಾಗಿ ದಸರಾದಲ್ಲಿ ಪಾಲ್ಗೊಂಡಿರುವಂತ ಆನೆ ಮತ್ತೆ ಕಾರ್ಯಾಚರಣೆಯಲ್ಲೂ ಕೂಡ ಇತ್ತೀಚಿನ ದಿವಸಗಳಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ದಸರಾದಲ್ಲಿಯೂ ಕೂಡ ಅಷ್ಟೇ ಸೂಪರ್ ಆಗಿ ಕಂಜನ್ ಕೂಡ ಭಾಗಿಯಾಗೋದು ಗ್ಯಾರಂಟಿ. ಪಟ್ಟದಾನೆ ಲಾಸ್ಟ್ ಟೈಮ್ ಸಿಕ್ಕಿತ್ತು, ಈ ವರ್ಷವೂ ಕೂಡ ಸಿಗ್ಲಿ ಅಂತ ಪ್ರತಿಯೊಬ್ರು ಕೂಡ ವಿಶ್ ಮಾಡಿ. ಮಾವುತ ವಿಜಯಣ್ಣ, ಕಬಡ್ಡಿ ಕಿರಣ್ ಅಂತ.